ಇಷ್ಟ ಸರಿ ಬಿಡತ್ ಹೋಗ್ಲಿ ಈಗ ನಿಮ್ಗೆ ಹಾಗೆ ಮಾಡತ್ತೇನ ಯಾಕಂತಂದ್ರೆ ಈಗ ಹುಡುಗಿಯರು ಮದುವೆ ಮಾಡ್ಕೊಬೇಕಾದ್ರೆ ಹುಡುಗರು ಹೆಂಗಿರ್ಬೇಕು ಅಂತಂದ್ರೆ ಬಹಳ ಅವನ ಹತ್ರ ಪಲ್ಸರ್ ಗಾಡಿ ಇರಬೇಕು ಬಂಗಾರ ಚೈನಾಗಿ ಹಾಕಿ ನಾವು ಚೈನೆಯ ಹೊಡೆತಿರ್ಬೇಕು ಇಂತ ಹುಡುಗರು ಇಷ್ಟಪಡ್ತಾರೆ ಇನ್ನು ಕೆಲ ಹುಡುಗಿಯರು ಏನು ಮಾಡ್ತಾರಪ್ಪ ಅಂತಂದ್ರೆ ರೊಟ್ಟ ದುಬ್ಬಿ ಏನು ಇದ್ರು ಚಿಂತೆಲ್ಲ ಅವರು ನಾವು ಒಂದು ಚಲೋ ಸಾಕು ಅಂತ ಇನ್ನು ಕೆಲವು ಹುಡುಗರು ಬೈತಾರೆ ಇನ್ನು ಕೆಲವು ಹುಡುಗಿಯರು ಹೆಂಗಪ್ಪ ಅಂತಂದ್ರೆ ಈಗ ಕೆಲವು ಹುಡುಗರು ಹೆಂಗೆ ಅಂತಂದ್ರೆ ಚಲೋ ಹಾಡುಬೇಕು ನೋಡಕ್ ಸುಂದರವಾಗಿರ್ಬೇಕು ಒಬ್ಬ ಒಳ್ಳೆ ಕಲಾವಿದರ ಮದುವೆ ಹಾಕ್ಬೇಕು ಅಂತ ಎಷ್ಟೋ ಮಂದಿ ಕಾಯ್ತಿರ್ತಾರೆ ಸರೇ ನನ್ನ ಹಾಡಕ್ ಬಂದೈತ್ರಿ ಹಾಡಕ್ ಬಂದ್ರಿ ಆಯ್ತು ಹಾಡು ದೇಹದಿಂದ ದೂರವಾದ ಈ ಸಾವು ಏನ್ ಹುಡುಗಿ ಮುಂದೆ ಹೋಗಿ ಸತ್ತದೇ ಸರ ನಂದು ಸ್ವಲ್ಪ ತಡವಟ್ಸೈತ್ರಿ ಒಂದ್ ವೇಳೆ ನಂದು ನಿಮ್ ಬಾಯಾಗಿರ್ಬೇಕಿತ್ರಿ ಸರ ನಾಲಿಗೆ ಹಂಚಿ ನಿನ್ನ ಬಾಯಿಗೆ ಇರಲಿ ಬೇಡದ ಈ ಪದ ಮತ್ತೆ ಮಾರಾಟ பெ அபினய பூர்வாக்கு வர

ಈ ಲಾರಿ ಬಸ್ ಹದೇ ಹೋಗ್ಬೇಕಾದ್ರೆ ಕಪ್ಪಿ ಸಿಕ್ಕಿ ಕೈ ಕಾಲು ಒಂದ್ ಕಡೆ ಕೈ ಒಂದ್ ಕಡೆ ಬಿಟ್ಟಿರ್ತಾನೆ ನಾನು ಅಲ್ಲಿ ಕಾಣಕತ್ತೀನಿ ನಾನೇ ಡೈಲಾಗ್ ಹೇಳ್ಕೊಡ್ತೀನಿ ಆದ್ರೆ ನಿನಗ್ ನಾನ್ ಡೈಲಾಗ್ ಹೇಳ್ಕೊಡ್ಬೇಕಾದ್ರೆ ನನಗೆ ಯಾರು ಜಾಮೀನ್ ಬೇಕು ಯಾಕಂತಂದ್ರೆ ಕೆಲವರು ಗುರುಗೆ ತಿರುಮಂತ್ರ ಹಾಕಿ ಹೋಗ್ತಾರೆ ಈಗ ನಮ್ಮ ಆರ್ ಡಿ ಬೋರ್ಡ್ ಬೇಕು ತಿರುಮಂತ್ರ ಹಾಕಂದ್ರೆ ಅದಕ್ಕೆ ಹಂಗೆ ಹಾಕಬಾರ್ದು ಅಂದ್ರೆ ನಮ್ಗೆ ಜಾಮೀನ್ ಬೇಕು ಯಾಕಂದ್ರೆ ಜಾಮೀನ್ ಜಾಮೀನ್ ರೀ ಮುಖ್ಯ ನೋಡ್ತಮ್ಮ ಮೊದಲನೇದಾಗಿ ನೋಡ್ತಮ್ಮ ಮೊದಲನೇದಾಗಿ ನಾನಿ ಡೈಲಾಗ್ ಚಾಲು ಮಾಡಿಲ್ಲ ನಾನಿನ್ನೂ ಡೈಲಾಗ್ ಚಾಲು ಮಾಡಿಲ್ಲ